bbmp ಹಾನಿ ಪ್ರದೇಶಕ್ಕೆ ಸಿಎಂ ಭೇಟಿ ಕೊಟ್ಟಿದ್ದಾರೆ. ಹೀಗಾಗಿ ಕಾಮಗಾರಿ ಆರಂಭವಾಗ್ತಾ ಇದೆ. ಸಾಯಿ ಲೇಔಟ್ನ ಚರಂಡಿಗಳ ಹೂಳು ಎತ್ತೋದಕ್ಕೆ ಅಂತ ಕಾರ್ಯ ಶುರುವಾಗ್ತಾ ಇದೆ. ಇಲ್ಲಿವರೆಗೂ ಕೂಡ ಅಲ್ಲಿ ನಡೀತಾ ಇದ್ದಂತ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ಹೀಗಾಗಿ sai layout ಸಂಪೂರ್ಣ ಮುಳುಗಡೆ ಆಗ್ಬಿಟ್ಟಿತ್ತು. ಅಂದ್ರೆ 2-3 ಅಡಿ ನೀರು ನಿಂತ್ಕೊಂಡು ಜನರು ಹೊರಗೆ ಬರೋದಕ್ಕಾಗ್ತಾ ಇರ್ಲಿಲ್ಲ. ಈಗ ರಸ್ತೆಗಳಲ್ಲಿ ಮಣ್ಣನ್ನ ಕ್ಲೀನ್ ಮಾಡ್ತಿರುವಂತಹ bbmp ಸಿಬ್ಬಂದಿ, ಇಷ್ಟು ದಿನ ಮಳೆ ಬಂದ್ರೂ ಕೂಡ ಕ್ಲೀನ್ ಆಗಿರ್ಲಿಲ್ಲ, ಎಚ್ಚೆತ್ಕೊಂಡಿರ್ಲಿಲ್ಲ bbmp ಅಧಿಕಾರಿಗಳು. ಈಗ ಸಿಎಂ siddaramaiah ನವರು city rounds ಮಾಡ್ತಾ ಇರೋದ್ರಿಂದ, ಎಲ್ಲ ಕಡೆ ಭೇಟಿ ಕೊಡ್ತಾ ಇರೋದ್ರಿಂದ ಎಚ್ಚೆತ್ಕೊಂಡಿದ್ದಾರೆ. ಸಿಎಂ ಭೇಟಿ ಫಿಕ್ಸ್ ಆಗ್ತಾ ಇದ್ದಂತೆ ಚರಂಡಿ, ರಾಜಕಾಲುವೆ ಎಲ್ಲವೂ ಕೂಡ ಕ್ಲೀನ್ ಆಗ್ತಾ ಇದೆ. ಎಲ್ಲೆಲ್ಲಿ ಹೋಗ್ತೀನಿ ಅಂತ ಸಿಎಂ siddaramaiah ನವರು ಈಗಾಗಲೇ ಹೇಳಿದ್ದಾರೆ. ಹೀಗಾಗಿ ಸಿಎಂ ಬರೋದಕ್ಕೂ ಮುಂಚೆನೆ ಎಲ್ಲಾ ಕಡೆ ಕೂಡ ಮಣ್ಣು ತೆರವು ಮಾಡುವಂತ ಕೆಲಸ ಕಾರ್ಯಗಳು ಈಗ ಭರದಿಂದ ಸಾಗ್ತಾ ಇದ್ದಾವೆ. ಸಾಯಿ ಲೇಔಟ್ನಲ್ಲಿ ಈ ಬಾರಿ ಇದು ಎರಡನೇ ಸಲ ಪ್ರವಾಹದ ವಾತಾವರಣ ಅಲ್ಲಿ ಕ್ರಿಯೇಟ್ ಆಗಿರೋದು. ಕಾರಣ ಅಲ್ಲಿ ರಾಜು ಕಾಲುವೆ ಬ್ಲಾಕ್ ಆಗ್ಬಿಟ್ಟಿದೆ, ಹೀಗಾಗಿ ನೀರ್ ಹೋಗ್ತಾ ಇಲ್ಲ, ಮಣ್ಣು ನಿಂತ್ಕೊಂಡ್ಬಿಟ್ಟಿದೆ ಅನ್ನುವಂಥ ಆರೋಪ ಇದ್ದೇ ಇತ್ತು. ಇಲ್ಲಿವರೆಗೂ ಕೂಡ ತೆರವು ಮಾಡುವಂತ ಕೆಲಸ ಆಗಿರ್ಲಿಲ್ಲ. ಬಟ್ cm siddaramaiah ಯಾವಾಗ city rounds ಕೈಗೊಂಡ್ರೋ ಅವ್ರು ಬರೋದಕ್ಕೂ ಮುಂಚೆನೆ ಎಲ್ಲವೂ ಕ್ಲಿಯರ್ ಆಗ್ಬೇಕು ಅಂತ ಈಗ bbmp ಸಿಬ್ಬಂದಿ ಎಚ್ಚೆತ್ಕೊಂಡಿದ್ದಾರೆ. ಈ ಕೆಲಸ ಮೊದಲೇ ಮಾಡಿದ್ರೆ ಪಾಪ sai layout ಜನರು ಈ ರೀತಿ ಹಿಡಿ ಶಾಪನೂ ಹಾಕ್ತಿರ್ಲಿಲ್ಲ, ಅವ್ರು ಈ ರೀತಿಯಾಗಿ ಮನೆ ಒಳಗಡೆನೆ ಲಾಕ್ ಆಗುವಂತ ಪರಿಸ್ಥಿತಿನೂ ಬರ್ತಾ ಇರ್ಲಿಲ್ಲ. ಸಾಯಿ ಲೇಔಟ್ನಲ್ಲಿ ಪ್ರತಿ ಬಾರಿಯೂ ಕೂಡ ಮಳೆ ಬಂದಂತ ಸಂದರ್ಭದಲ್ಲಿ ಇದೇ ವಾತಾವರಣ. ಇವತ್ತು ಮಳೆ ಇಲ್ಲ, ಹಾಗಾಗಿ ಕೆಲಸ ಕಾರ್ಯಗಳನ್ನ ಶೀಘ್ರದಲ್ಲೇ ಮುಗಿಸಿದ್ರೆ sai layout ನಿವಾಸಿಗಳೇನಿದ್ದಾರೆ ಒಂದ್ ರೀತಿಯಾಗಿ ನಿಟ್ಟುಸಿರು ಬಿಡಬಹುದು. ಅಟ್ಲೀಸ್ಟ್ ನಾವು ಇಲ್ಲಿ ಆರಾಮಾಗಿರ್ಬಹುದು, ಕೆಲಸ ಕಾರ್ಯಗಳಿಗೆ ಹೋಗ್ಬಹುದು ಅಂತ. ಈಗ ನೀರ್ ಹೆಂಗೂ ತೆರವಾಗಿದೆ ಆದಷ್ಟು ಮಳೆ ಇಲ್ಲದೆ ಇರೋದ್ರಿಂದ. ಇವತ್ತು ಮತ್ತೆ ಮಳೆ ಶುರುವಾಯಿತು ಅಂದ್ರೆ ಎಲ್ಲಾ ಕೆಲಸ ಕಾರ್ಯಗಳಿಗೂ ಕೂಡ ಅಡ್ಡಿ ಉಂಟಾಗುತ್ತೆ. ಸದ್ಯ ಸಿಎಂ siddaramaiah ನವರು ಕೂಡ sai layout ಸೇರಿದಂತೆ ಸಿಲಿಕಾನ್ ಸಿಟಿಯಲ್ಲಿ ಎಲ್ಲೆಲ್ಲಿ ಈ ರೀತಿಯಾಗಿ ಲೇಔಟ್ಗಳು ನೀರಿನಿಂದ ಜಲಾವೃತ ಆಗಿದ್ದಾವೆ, ಜೊತೆಗೆ ಎಲ್ಲೆಲ್ಲಿ ಏನೇನು ಹಾನಿ ಉಂಟಾಗಿದೆ ಆ ಜಾಗಕ್ಕೆಲ್ಲ ಭೇಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರ ಬೆನ್ನಲ್ಲೇ ಈಗ bbmp ಅಧಿಕಾರಿಗಳು ಎಚ್ಚೆತ್ಕೊಂಡು ಸಿಬ್ಬಂದಿಯಿಂದ ನೋಡಿ ಅಲ್ಲಿ ಮಣ್ಣು ತೆರವು ಕೆಲಸ ಮುಂದುವರಿತಾ ಇದೆ. ಒಂದು ಕಾಮಗಾರಿ ನೆನೆಗುದಿಗೆ ಬಿದ್ದಿದ್ರಿಂದ ಈ ರೀತಿಯಾಗಿ ಅಲ್ಲಿ ಎಲ್ಲವೂ ಕೂಡ ವಿಳಂಬ ಆಗ್ತಾ ಇತ್ತು. ಸದ್ಯ ಈಗ ಮಣ್ಣು ತೆರವು ಮಾಡುವಂತ ಕೆಲಸ ನಡೀತಾ ಇದೆ. ಮಣ್ಣು ತೆರವು ಮಾಡಿಬಿಟ್ರೆ ಮತ್ತೆ ಅಲ್ಲಿ ಒಂದು ರೈಲ್ವೆಗೆ ಸಂಬಂಧಪಟ್ಟಂತೆ ಕೂಡ ಕಾಮಗಾರಿ ನಡೀತಾ ಇತ್ತು, ಅದು ಕೂಡ ಅರ್ಧಂಬರ್ಧ ಆಗಿದೆ, ನೆನೆಗುದಿಗೆ ಬಿದ್ದಿದೆ. ಹಾಗಾಗಿ ರಾಜು ಕಾಲುವೆಯ ಕಾಮಗಾರಿಯು ಕೂಡ ಅರ್ಧಕ್ಕೆ ನಿಂತ್ಕೊಂಡಿತ್ತು. ಈಗ ಎಲ್ಲವೂ ಕೂಡ ನಡೀತಾ ಇದೆ. ಸಿಎಂ siddaramaiah ನವರು ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ LN ಸ್ವಾಮಿ. ಸ್ವಾಮಿ, ಈಗಾಗಲೇ bbmp ಅಧಿಕಾರಿಗಳು ಈಗ ಎಚ್ಚೆತ್ಕೊಂಡಿದ್ದಾರೆ. ಇಷ್ಟು ದಿನ ನಿದ್ದೆಯಲ್ಲಿದ್ರು, ಸದ್ಯ cm Siddaramaiah city rounds ಬರ್ತಾರೆ ಅಂದ ತಕ್ಷಣ ಎಚ್ಚೆತ್ಕೊಂಡಿದ್ದಾರೆ. ಕೆಲಸ ಕಾರ್ಯಗಳು ಹೇಗ್ ನಡೀತಾ ಇದೆ?
ಸೌಖ್ಯ, ಕಳೆದ ಮೂರ್ನಾಲ್ಕು ದಿನಗಳಿಂದ ನಗರದಲ್ಲಿ ಭಾರಿ ಪ್ರಮಾಣದ ಮಳೆ ಆಗ್ತಾ ಇದೆ. ಈ ಮಳೆಯಿಂದ ಸಾಕಷ್ಟು ಸಮಸ್ಯೆಗಳು ಎದುರಾಗ್ತಾ ಇದೆ. ಕೆಲವೊಂದು ಬಡಾವಣೆಗಳಿಗೆ ನೀರು ನುಗ್ಗಿ, ಮನೆಗಳಿಗೂ ನೀರು ನುಗ್ಗಿರೋದ್ರಿಂದ ಸಾಕಷ್ಟು ಸಮಸ್ಯೆಗಳು ಈಗ ಎದುರಾಗಿರುವಂತದ್ದು. ಹಾಗಾಗಿ ಇವತ್ತು ಸಹ ಸಮಸ್ಯೆಗಳನ್ನ ಆಲಿಸೋದಕ್ಕೆ cm siddaramaiah ಸೇರಿದಂತೆ ಅಧಿಕಾರಿಗಳು ಹಾಗೂ DCM dk Shivakumar city rounds ಅನ್ನ ಹೊರಟಿರುವಂತದ್ದು. ಈಗ city rounds, CM city rounds ಹೊರಟಿದಂಗೆ BBMP ಅಧಿಕಾರಿಗಳು ಇನ್ನಷ್ಟು ಹೈ ಅಲರ್ಟ್ ಆಗಿರುವಂತದ್ದು. ಅಂದ್ರೆ ಸಿಎಂ ಬರುವಂತಹ ಪರಿಸ್ಥಿತಿಯಲ್ಲಿ ಅಲ್ಲಿನ ವಾಸ್ತವಿಕ ವಿಚಾರಗಳನ್ನು ತಿಳ್ಕೊಂಡ್ರೆ ಇನ್ನಷ್ಟು ನಮ್ಮ ಮೇಲೆ ಆಕ್ರೋಶಗೊಳ್ಬೋದು, ಅಧಿಕಾರಿಗಳ ಒಂದು ಕಾರ್ಯವೈಖರಿಯ ಬಗ್ಗೆ ಪ್ರಶ್ನೆ ಮಾಡ್ಬೋದು ಎಂಬ ಹಿನ್ನೆಲೆಯಲ್ಲಿ bbmp ಅಧಿಕಾರಿಗಳು ಅಲ್ಲಿ ಸ್ವಚ್ಛಗೊಳಿಸುವಂತ, ಅಂದ್ರೆ ನೀರು ನುಗ್ಗಿರುವಂತಹ ಕಡೆಗಳಲ್ಲಿ, ಮನೆಗಳ ನುಗ್ಗಿರುವಂತಹ ಕಡೆಗಳಲ್ಲಿ ಸ್ವಚ್ಛಗೊಳಿಸುವಂತಹ ಕೆಲಸವನ್ನ ಮಾಡೋದಕ್ಕೆ ಈಗಾಗಲೇ ಸಾಕಷ್ಟು ಕೆಲಸವನ್ನ ಮಾಡ್ತಾ ಇರುವಂತದ್ದು bbmp ಅಧಿಕಾರಿಗಳು. ಅಂದ್ರೆ cm city rounds ಹೊರಟಿದ ತಕ್ಷಣ ಅಲ್ಲಿನ ಅಧಿಕಾರಿಗಳು ಅಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಕೊಡೋದಕ್ಕೆ ಮುಂದೆ ಹೋಗ್ತಾ ಇರುವಂತದ್ದು. ಜೊತೆಗೆ ಸಮಸ್ಯೆಗಳು ಅಲ್ಲಿ ಆಗಿರುವಂತಹ ಏನ್ ಮನೆಗಳಿಗೆ ನೀರು ನುಗ್ಗಿರೋದಾಗ್ಬೋದು ಅಥವಾ ನೀರು ನಿಂತಿರೋದಾಗ್ಬೋದು, ಅವನ್ನೆಲ್ಲವನ್ನು ತೆರವುಗೊಳಿಸುವಂತ ಕೆಲಸಕ್ಕೆ ಈಗ bbmp ಅಧಿಕಾರಿಗಳು ಮುಂದಾಗ್ತಾ ಇರುವಂತದ್ದು. ಅಂದ್ರೆ ಇಷ್ಟು ದಿವಸ ಆ ಜನರ ಸಮಸ್ಯೆಗಳನ್ನ ಕೆಲವು ಕಡೆ ಬಗೆಹರಿಸೋದಕ್ಕೆ ಅಧಿಕಾರಿಗಳು ಹೋಗ್ತಾ ಇದ್ರು. ಆದ್ರೆ ಸಾಕಷ್ಟು ಜನರು ಆಕ್ಷೇಪಗಳನ್ನ ಹೊರಹಾಕ್ತಾ ಇದ್ರು. ಅಂದ್ರೆ ನಾವು ಎಷ್ಟೇ ಸಮಸ್ಯೆಗಳು ಹೇಳ್ಕೊಂಡು bbmp ಅಧಿಕಾರಿಗಳು ನಮ್ಮ ಸಮಸ್ಯೆಗಳನ್ನ ಆಲಿಸ್ತಾ ಇಲ್ಲ, ನಮ್ಮ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ, ಸ್ಥಳಕ್ಕೆ ಬರ್ತಾ ಇಲ್ಲ ಎಂಬ ಆರೋಪಗಳನ್ನ ಮಾಡ್ತಾ ಇದ್ರು. ಪದೇ ಪದೇ ಇಡೀ ಶಾಪಗಳನ್ನ ಹಾಕ್ತಾ ಇದ್ರು. ಹಾಗಾಗಿ ಈಗ cm city rounds ಹೊರಟ ತಕ್ಷಣ bbmp ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅಲ್ಲಿರುವಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕೆ ಮತ್ತೆ ಅಲ್ಲಿರುವ ನಿಂತಿರುವಂತಹ ನೀರುಗಳನ್ನ ಹೊರ ಹಾಕ್ಲಿಕ್ಕೆ ಹರಸಾಹಸ ಪಟ್ಟು, ಅಂದ್ರೆ ನಾವು ಅಧಿಕಾರಿಗಳು ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ತೋರ್ಸ್ಕೊಡಕ್ಕೆ ಮುಂದಾಗ್ತಾ ಇದ್ದಾರ bbmp ಅಧಿಕಾರಿಗಳು ಅನ್ನೋದು ಅಲ್ಲಿನ ನಿವಾಸಿಗಳು ಕೂಡ ಹೇಳ್ತಾ ಇರೋಂಥದ್ದು. ಸೌಖ್ಯ.
ಓಕೆ, thank you ಸ್ವಾಮಿ ಡೀಟೇಲ್ಸ್ಗೆ. ಎಸ್, ಅಲ್ಲಿ ನಡೆಯುವಂತ ಕೆಲಸ ಎಲ್ಲವೂ ಕೂಡ ತೋರಿಕೆಗಾಗದೆ ಅಲ್ಲಿನ ನಿವಾಸಿಗಳ ಸಮಸ್ಯೆ ಬಗೆಹರಿಯೋ ರೀತಿಯಾಗಾದ್ರೆ ಸಾಕು.